ನಮಸ್ಕಾರ ವೀಕ್ಷಕರೇ, ಚಂದ್ರಶೇಖರ್ ಪಮ್ಮಾರ್ ಸಾರಥ್ಯದಲ್ಲಿ ಮೂಡಿ ಬರ್ತಿರುವ ರನ್ ವಾಹಿನಿ ಮತ್ತು ಅದರ ಸಹೋದರ ಪತ್ರಿಕೆಯಾಗಿರುವಂತಹ ಸಾಮಾಜಿಕ ಚಿಲುಮೆ ಪತ್ರಿಕೆಯಲ್ಲಿ ಇವತ್ತು ಯಾವೆಲ್ಲ ಸುದ್ದಿಗಳು ಪ್ರಕಟವಾಗಿವೆ ಅಂತ ನೋಡುತ್ತಾ ಹೋಗೋಣ ಬನ್ನಿ. ದುಪ್ಪಟ್ಟಾದ ಪೈಪ್ಗಳ ದರ ಕೃಷಿ ಇಲಾಖೆಯಿಂದ ರೈತರಿಗೆ ಹೊರೆ ಅನ್ನುವ ಸುದ್ದಿ ನಮ್ಮಲ್ಲಿ ಪ್ರಕಟವಾಗಿದೆ. ಈ ಸುದ್ದಿಯ ಪ್ರಕಾರ ಮೊದಲೇ ಬರಗಾಲದಿಂದ ರೈತರು ಕಂಗಾಲಾಗಿದ್ದಾರೆ. ಒಂದ್ ಕಡೆ ಸರಿಯಾದ ರೀತಿಯಲ್ಲಿ ಮಳೆಯಾಗಿಲ್ಲ, ಜಾನುವಾರುಗಳಿಗೆ ನೀರಿಲ್ಲ, ಜನರಿಗೆ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಈಗ ಮತ್ತೆ ಕೃಷಿ ಇಲಾಖೆ ಒಂದು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದೆ. ಅದೇನಂದ್ರೆ ಕೃಷಿ ಪರಿಕರ ಮೇಲಿನ ಸಬ್ಸಿಡಿಯನ್ನ ಕಡಿತಗೊಳಿಸಿದೆ. ಅದರಲ್ಲೂ ಕೃಷಿ ಇಲಾಖೆಯಿಂದ ಕೊಡಮಾಡುವ ಪಂಪ್ಗಳಿಗೆ ನೀಡುತ್ತಿರುವ ಏನು ಪಂಪ್ಗಳೇನು ಕೊಡ್ತಾ ಇದೆ ಕೃಷಿ ಇಲಾಖೆ, ಅದಕ್ಕೆ 3 ಪಟ್ಟು ದುಪ್ಪಟ್ಟು ಹಣನ ರೈತರಿಗೆ ಹೊರೆ ಮಾಡಿದೆ. ಅದರಲ್ಲೂ ಸಬ್ಸಿಡಿಯ ಮೂಲಕ ರೈತರಿಗೆ ಒಂದು ವಿಶೇಷ ಪ್ಯಾಕೇಜ್ ಈ ಹಿಂದಿನ ಸರ್ಕಾರ ನೀಡ್ತಾ ಇತ್ತು. ಅದರಲ್ಲಿ ಒಂದು ಯೂನಿಟ್ ಅಂತ ಏನ್ ಹೇಳ್ತೀವಿ, 30 ಪೈಪ್ಗಳು ಮತ್ತು 5 ಸ್ಪ್ರಿಂಕ್ಲರ್, 5 ಕಾರಂಜಿ ಗಡ್ಡಿ ಸೇರಿದಂತೆ ಒಂದು ಯೂನಿಟ್ ಅಂತ ಕೊಡ್ತಾ ಇತ್ತು ಕೃಷಿ ಇಲಾಖೆ. ಇದರ ಬೆಲೆ ಬಂದ್ಬಿಟ್ಟು 1876 ರೂಪಾಯಿಗಳ ಒಂದು ಪ್ಯಾಕೇಜ್ ಇದು ಆಗಿತ್ತು. ಇದೀಗ ಏನ್ ಮಾಡಿದೆ, ಇದರ ರೇಟು 3 ಪಟ್ಟು ದುಪ್ಪಟ್ಟು ಮಾಡಿ ಇದರ ರೇಟ್ ಈಗ 4667 ರೂಪಾಯಿಗೆ ತಂದಿದೆ. ಇದರಿಂದ ಏನಾಗ್ತಾ ಇದೆ, ಬಡ ರೈತರಿಗೆ ಸಾಮಾನ್ಯವಾಗಿ ಪಂಪ್ ಸೆಟ್ಗಳನ್ನ ಖರೀದಿ ಮಾಡೋಕ್ಕೆ ಆಗ್ತಾ ಇಲ್ಲ. ಅಧಿಕಾರಿಗಳಿಗೆ ಕೇಳಿದ್ರೆ ಇದರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನಾವು ಯಾವುದೇ ರೀತಿಯ ಸಬ್ಸಿಡಿಯನ್ನ ಕಡಿಮೆ ಮಾಡಿಲ್ಲ, ಆದ್ರೆ ಕೆಲವೊಂದು ಟೈಮಲ್ಲಿ ಟೆಂಡರ್ ಕರೆದಾಗ ದರ ಪರಿಷ್ಕರಣೆ ಏನ್ ಮಾಡ್ತಾ ಇದ್ವಿ, ಈ ಸಂದರ್ಭದಲ್ಲಿ ದುಪ್ಪಟ್ಟಾಗಿದೆ ಅಂತ ಮಾಂತೇಶ್ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮಾಂತೇಶ್, ಇಲ್ಲಿ ನಾವು ನೋಡೋದಾದ್ರೆ ರೈತರಿಗೆ ಒಂದು ಏನ್ ಈ ಪ್ಯಾಕೇಜ್ ನೀಡ್ತಾರೆ, ಈ ರೀತಿ ದುಪ್ಪಟ್ಟು, ಅದು ಕೇವಲ ಒಂದು ಪಟ್ಟಲ್ಲ 3 ಪಟ್ಟು ದುಪ್ಪಟ್ಟು ಮಾಡಿದ್ರೆ ಬಡ ರೈತರು ಎಲ್ಲಿಗೆ ಹೋಗ್ಬೇಕು ಅನ್ನೋ ಪ್ರಶ್ನೆ ಸಾಮಾನ್ಯರಿಗೆ ಎದುರಾಗ್ತಾ ಇದೆ.
ಈಗ ಬಹುತೇಕ ರೈತರ ಅಪವಾದಗಳೇನಂತ ಹೇಳಿದ್ರೆ 1800 ಚಿಲ್ಲರೆ ಇದ್ದದ್ದು ಈಗ ಏಕಾಏಕಿ ಸರ್ಕಾರ ಬಂದ ಮೇಲೆ 4000 ಚಿಲ್ಲರೆ ದರವನ್ನ ಕೊಟ್ಟಿದ್ದಾರೆ.
ಹ್ಮ್
ಇಲ್ಲಿ ಇವರು ಏನು ಅದೊಂದು ಸೆಟ್ ಇರುತ್ತೆ, ಅದು ಪೈಪ್ಗಳ ಸೆಟ್, ಕಾರಂಜಿ ಗಡ್ಡಿ ಅಥವಾ ಕಾರಂಜಿಗಳು, ಸ್ಪ್ರಿಂಕ್ಲರ್ಗಳು ಕೊಡುವಂಥದ್ದು.
ಹ್ಮ್ ಹ್ಮ್
ಟೋಟಲ್ ಆಗಿ ಅದೊಂದು ಕಿಟ್ ತರ, ಆ ಕಿಟ್ಗೆ ಟೋಟಲ್ ಆಗಿ ಎಷ್ಟಕ್ಕೆ ಅವರು ರೈತರಿಗೆ ಕೊಡ್ತಿದ್ರು ಸಬ್ಸಿಡಿಯಲ್ಲಿ ಅಂತ ಹೇಳಿದ್ರೆ ಅದು ಟೋಟಲ್ ಆಗಿ ಅದಕ್ಕೆ ಬೆಲೆ ಇರುವಂತದ್ದು 18,000 20,000 ಅಧಿಕ ಇರುವಂತದ್ದು.
ಹ್ಮ್
ಇದು ಏನು ಇವರು ಕಟ್ತಾರಲ್ವಾ, ಈಗ ಮೊದಲು ಏನು ಕಟ್ತಾ ಇದ್ರು 18,000 1800, ಈಗ ಏನು ಕಟ್ತಿದ್ದಾರೆ 4,000.
ಹ್ಮ್
ಅದು ವಂತಿಗೆ ಅಂದ್ರೆ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತೀವಿ.
ಓಕೆ.
ಅಂದ್ರೆ ರೈತರ ಕಾಂಟ್ರಿಬ್ಯೂಷನ್.
ಹ್ಮ್ ಹ್ಮ್
ಯಾವುದೇ ಒಂದು ಪ್ಯಾಕೇಜ್ ಬರಲಿ, ಯಾವುದೇ ಒಂದು ಸಬ್ಸಿಡಿನ ಕೊಡುವಾಗಲೂ ಕೂಡ ಫಲಾನುಭವಿಯ ಕಾಂಟ್ರಿಬ್ಯೂಷನ್ ಕೂಡ ಇರುತ್ತೆ.
ಹ್ಮ್
ಒಂದು 10% ಫಲಾನುಭವಿ ಕಟ್ಟಬೇಕು, 90% ಸರ್ಕಾರ ಕಟ್ಟಬೇಕು ಅಂತ ಇರುತ್ತೆ, 10% ಫಲಾನುಭವಿ ಕಟ್ಟಬೇಕು ಅಂತ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದನ್ನ ಇರುವ ಅಂದ್ರೆ ರೂಲ್ಸ್ ಈ ರೀತಿ ಇರುವುದು.
ಹ್ಮ್
ಈಗ ಯಾಕೆ ದುಪ್ಪಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳನ್ನ ಕೇಳಿದಾಗ ಅವರು ಹೇಳುವಂತದ್ದು ನಮ್ಮ ಕೈಲಿಲ್ಲ.
ಹ್ಮ್
ಈಗ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಹತ್ರ ಹೋಗಿ ನಾವು ವಾದ ಮಾಡುವ ಬದಲಾಗಿ ಅದು ಏನಾಗಿರುತ್ತೆ ಅಂತ ಹೇಳಿದ್ರೆ ಸ್ಟೇಟ್ ಲೆವೆಲ್ ಆಗಿ ಟೆಂಡರ್ ಆದಾಗ ಏನಾಗುತ್ತೆ, ಅಲ್ಲಿ ದರವನ್ನ ಪರಿಷ್ಕರಣೆ ಮಾಡ್ತಾರೆ.
ಹ್ಮ್
ವರ್ಷದಿಂದ ವರ್ಷಕ್ಕೆ ದರ ಪರಿಷ್ಕರಣೆ ಮಾಡಿ ಅದು ಆಗುತ್ತೆ.
ಹ್ಮ್ ಹ್ಮ್
ಇನ್ನೊಂದೇನಂದ್ರೆ ಟೆಂಡರ್ ಒಂದು ಕಂಪನಿಯವನು ಒಂದು 3 ವರ್ಷ ತೆಗೆದುಕೊಂಡಿದ್ರೆ ಇನ್ನೊಂದು 3 ವರ್ಷಕ್ಕೆ ಇನ್ನೊಂದು ಕಂಪನಿಯವನು ಅದನ್ನ ಸಪ್ಲೈ ಮಾಡುವಂತಹ ಕಂಪನಿಗೆ ಟೆಂಡರ್ ಆಗಿರುತ್ತೆ ಅಥವಾ ಬಿಡ್ ಮಾಡಲಾಗುತ್ತೆ. ಹಾಗಾಗಿ ಅವರು ಬಿಡ್ ಮಾಡಿದಾಗ ತಮ್ಮ ಗುಣಮಟ್ಟ ಅಥವಾ ಕ್ವಾಲಿಟಿಯ ಮೇಲೆ ಏನ್ ಹೇಳ್ತೇವೆ, ಅದರ ಮೇಲೆ ಅವನು ಬೆಲೆಯನ್ನು ಹೆಚ್ಚಳ ಮಾಡುವಂಥದ್ದು. ಬಟ್ ಲಾಸ್ಟ್ ಟೈಮ್ ನ ಬೆಲೆ ಇದ್ದದ್ದು ಟೋಟಲ್ ಆಗಿ 16,000 ಇತ್ತು ಸರಾಸರಿ. ಈ ಸಲ ಬಿಡ್ ಮಾಡಿದ್ರೆ ಅಥವಾ ಟೆಂಡರ್ ಮಾಡಿದವರಿಗೆ 21,000 ಆಗಿದೆ ಅಂತ ಹೇಳುವುದು ಅವರ ವಾದ, ಯಾರು ಅಧಿಕಾರಿಗಳು. ಹಾಗಾಗಿ ನಾವ್ ಏನ್ ಮಾಡ್ಲಿಕ್ಕೆ ಆಗಲ್ಲ, ಆಟೋಮೆಟಿಕಲಿ ಟೋಟಲ್ ಇರ್ತಕ್ಕಂಥ, ಅಂದ್ರೆ ನಿವ್ವಳ ಏನ್ ಹೇಳ್ತೀವಿ, ಟೋಟಲ್ ಅಲ್ಲಿ ಇರ್ತಕ್ಕಂತಹ ಬೆಲೆ ಜಾಸ್ತಿ ಆದಾಗ ಆಟೋಮೆಟಿಕ್ ರೈತರಿಂದ ಬರುವಂತಹ ವಂತಿಗೆ ಕೂಡ ಜಾಸ್ತಿ ಆಗುತ್ತೆ, ಅವರ ವಾದ ಇರುವಂತದ್ದು. ಬಟ್ ಇದು ಏಕಾಏಕಿ 3 ಪಟ್ಟನ್ನ ಫಲಾನುಭವಿಗಳಿಗೆ ವಂತಿಗೆ ಜಾಸ್ತಿ ಮಾಡಿದ್ರೆ ಅದು ಸ್ವಲ್ಪ ಕಷ್ಟಕರವೇ.